Hi hello, welcome back to RG Tailoring class. ನಾವಿವತ್ತು ಕಪ್ಸ್ ಹಾಕಿ ಹಾಗೆ ಕಟ್ ವರ್ಕ್ ಬ್ಲೌಸಲ್ಲಿ ಸ್ಟಿಚ್ ಮಾಡಿದ್ದೀವಿ. ನಮಗೆ ಇದು ಮೊಬೈಲಲ್ಲಿ ಈ ರೀತಿ ಸ್ಟಿಚ್ ಮಾಡಿ ಅಂತ ಹೇಳ್ಬಿಟ್ಟು ಫೋಟೋ ತೊಗೊಂಡು ಬಂದುಬಿಟ್ಟಿದ್ರು. ಈ ರೀತಿ ಬೇಕು ಅಂದವಾಗ ನಾವು ಎಲ್ಲ ಆರ್ಡರ್ಸ್ಗಳನ್ನು ತೊಗೋಬೇಕಲ್ವ, ಈ ರೀತಿ ಸ್ಟಿಚ್ ಮಾಡಿದ್ವಿ. ನಿಮಗೂ ಯಾರಾದರೂ ಫೋನಲ್ಲಿ ಫೋಟೋ ತೋರಿಸ್ಬಿಟ್ಟು ನಮಗೆ ಈ ರೀತಿ ಸ್ಟಿಚ್ ಮಾಡಿಕೊಡಿ ಅಂದಾಗ ನೀವು ಅವ್ರು ಕೊಟ್ಟ ತಕ್ಷಣವೇ ಸ್ಟಿಚ್ ಮಾಡ್ತೀರಾ ಅಥವಾ ಟೈಮ್ ತಗೊಳ್ತೀರಾ? ಹೇಗೆ ಹೊಲಿಯೋದು, ಹೇಗೆ ಸ್ಟಿಚ್ ಮಾಡೋದಪ್ಪ ಅಂತ ಹೇಳ್ಬಿಟ್ಟು ಟೈಮ್ ತಗೊಳ್ತೀರಾ? ಇಲ್ಲ ನಿಮಗೆ ಬೇಗ ಅಂದಾಜಾಗುತ್ತೆ, ಯಾವುದೇ ಫೋಟೋನ ತೋರಿಸಿದ್ರು ನಮಗೆ ಅಡ್ಡಿಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಸ್ಟಿಚ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನಿಮಗೆ ಯಾರಾದರೂ ಹೊಸ ನ್ಯೂ ಫ್ಯಾಷನ್ ಬ್ಲೌಸನ್ನು ಕೊಟ್ಟಾಗ ನೀವು ಯಾವ ರೀತಿ ಅಂದರೆ ಬೇಗನೆ ಕೊಡ್ತೀರಾ ಅಥವಾ ಲೇಟ್ ಮಾಡ್ತೀರಾ ಅಥವಾ ಫೋನಲ್ಲೆಲ್ಲ ಅಂದರೆ ಆ್ಯಪ್ಗಳಲ್ಲೆಲ್ಲ ಅಂದರೆ ಯೂಟ್ಯೂಬಲ್ಲೆಲ್ಲ ನೋಡಿಬಿಟ್ಟು ಆಮೇಲೆ ಸ್ಟಿಚ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಾನಿವತ್ತು ಡಿಸೈನ್ ಬ್ಲೌಸ್ಗಳನ್ನು ಕೊಟ್ಟಾಗ ಕಸ್ಟಮರು ನೀವು ಯಾವ ರೀತಿ ಆ ಬ್ಲೌಸನ್ನು ಸ್ಟಿಚ್ ಮಾಡಬೇಕು, ನಿಮಗೆ ಸ್ಟಿಚ್ ಮಾಡೋದಕ್ಕೆ ಇಂಟ್ರೆಸ್ಟ್ ಯಾವ ರೀತಿ ಬರಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಜನ ಕಸ್ಟಮರು ಈಗ ಫೋನಲ್ಲೇ ಫೋಟೋ ಹಿಡ್ಕೊಂಡು ಬಂದುಬಿಡ್ತಾರೆ, ಇದೇ ರೀತಿ ನಮಗೆ ಸ್ಟಿಚ್ ಮಾಡಿಕೊಡಿ ಅಂಥೇಳಿ. ನಾವು ಇಲ್ಲ ಬರಲ್ಲ ಆಗಲ್ಲ ಅಂತ ಹೇಳೋದಕ್ಕೆ ಬರೋದಿಲ್ಲ, ಯಾಕಂದರೆ ಈಗ ತುಂಬಾ ಕಾಂಪಿಟೇಷನ್ ಇರೋದ್ರಿಂದ ಬೇರೆ ಕಡೆ ಹೊರಟೋಗ್ಬಿಡ್ತಾರೆ. ಈಗೆಲ್ಲ ಇವತ್ತು ಹೊಲಿಸಿರೋ ಡಿಸೈನು ನಾಳೆ ಹೊಲಿಸಲ್ಲ. ನಾರ್ಮಲ್ ಬ್ಲೌಸ್ ಅಂತೂ ತುಂಬಾ ಕಡಿಮೆ ಜನ, ಇವತ್ತು ಇದು ಹೊಲಿಸಿದ್ರೆ ನಾಳೆ ಇನ್ನೊಂದು. ನನಗೆ ಹೇಗೆ ಅಂದರೆ ಒಬ್ಬರು ಕಸ್ಟಮರ್ ಇದ್ದರು, ಅವ್ರು ಫಸ್ಟಿಗೆಲ್ಲ ಯಾವುದೇ ಥರ ಡಿಸೈನು ಏನು ಬೇಡ ಅಂತೇಳ್ಬಿಟ್ಟು ನಾರ್ಮಲ್ ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ತಾಯಿದ್ರು. ಇವಾಗ ಅವರು ಸೊಸೆ ಅಂದರೆ ಅವ್ರ ಮಗನಿಗೆ ಮದುವೆ ಆದಮೇಲೆ ಸೊಸೆ ಬಂದ್ರ ಮೇಲೆ ಅವಳು ಹಾಕುವಂತಹ ಡಿಸೈನ್ ಬ್ಲೌಸ್ಗಳನ್ನೆಲ್ಲ ನೋಡಿ, ಅಂದರೆ ಅವಳು ಸೊಸೆ ಅಂದರೆ ಮದುವೆ ಆಗೋ ಹೊತ್ತಿಗೆ ನಾನೇನು ಮಾಡಿದೆ, ಗ್ರ್ಯಾಂಡಾಗಿ ಎರಡು ಬ್ಯಾಕ್ ನೆಕ್ ಡಿಸೈನನ್ನು ಇಟ್ಕೊಟ್ಟೆ ಅವಳಿಗೆ. ಅದನ್ನು ನೋಡಿದಂಥ ಅತ್ತೆ ನನಗೂ ಸಹಿತ ಇದೇ ರೀತಿ ಡಿಸೈನ್ ಇಟ್ಕೊಡು ಅಂತ ಹೇಳಿ ಕೂತ್ಕೊಂಡ್ರು. ಓಕೆ ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಡಿಸೈನ್ ಸ್ಟಿಚ್ ಮಾಡಿಕೊಟ್ಟೆ. ಈಗ ಏನು ಅಂದರೆ ಅವರು ನಾರ್ಮಲ್ ಬ್ಲೌಸ್ ತೊಗೊಬರಲಿ ಅಥವಾ ಕಾಂಟ್ರಾಸ್ಟ್ ಇಲ್ಲದೆ ಇರೋಂತಹ ಬ್ಲೌಸ್ ಸ್ಯಾರಿ ಬ್ಲೌಸ್ ತರಲಿ, ನನಗೆ ಡಿಸೈನ್ ಮಾಡು ಡಿಸೈನ್ ಮಾಡು ಡಿಸೈನ್ ಮಾಡು. ಆದರೆ ಡಿಸೈನ್ ಮಾಡೋದಕ್ಕೆ ಏನು ಇಂಪಾರ್ಟೆಂಟಾಗಿ ಅಂತಂದರೆ ಕಾಂಟ್ರಾಸ್ಟ್ ಸ್ಯಾರಿ ಮತ್ತು ಬ್ಲೌಸು ಇರಬೇಕು. ಹಾಗಿದ್ದಾಗ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ಬೋದು. ನೋಡಿ, ಈ ಬ್ಲೌಸು ಅಷ್ಟೇ ಬ್ಲೂ ಕಲರಲ್ಲಿ ನಾವು ಡಿಸೈನ್ ಮಾಡಿದ್ದೀವಿ. ಹಾಗೆ ಇದು ಬೋಟ್ನೆಕ್ ಕಟ್ಟಿಂಗ್ ಆಗಿರುತ್ತೆ, ಯಾಕಂದರೆ ಕುತ್ತಿಗೆ ಅಗಲನ 3.5 ಅಥವಾ 3.75 4 ತೊಗೋಬೇಕಾಗತ್ತೆ. ಕಟ್ಟೋದಿಡ್ತೀವಿ ಅಂತಂದರೆ 3.5 ಸಾಕು, ಇಲ್ಲ ನಾವು ಹುಕ್ಸ್ ಮಾಡ್ತೀವಿ ಅಂತಂದರೆ 4 ಇಂಚ್ ಬೇಕಾಗುತ್ತೆ. ಫ್ರೆಂಡ್ಸ್, ಈ ಬ್ಲೌಸು ನಿಮಗೆ ಡೀಟೇಲಾಗಿ ಈ ರೀತಿ ನಿಮಗೆ ಡೀಟೇಲಾಗಿ ಹೇಳಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳ್ತೀನಿ. ಇವತ್ತು ನಾನು ಡಿಸೈನ್ ಬ್ಲೌಸ್ ನಿಮಗೆ ಕಸ್ಟಮರ್ ಕೊಟ್ಟಾಗ ಅದನ್ನು ಸ್ಟಿಚಿಂಗ್ ಮಾಡೋದಕ್ಕೆ ನೀವು ಹೇಗೆ ಒಂದು ರೆಡಿ ಆಗಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ನಿಮಗೆ ಯಾರಾದರೂ ನ್ಯೂ ಡಿಸೈನ್ ತಂದುಬಿಟ್ಟು ಮೊಬೈಲಲ್ಲಿ ತೋರಿಸ್ಬಿಟ್ಟು ಕೊಟ್ಟಾಗ ನೀವು ತಕ್ಷಣವೇ ಇಲ್ಲ ಈ ಡಿಸೈನ್ ನಾನು ಇವತ್ತು ಹೊಲಿಲೇಬೇಕು ಅಂತ ಹೇಳಿ ಹೊಲಿಯೋದಕ್ಕೆ ಕುತ್ಕೊಳ್ತೀರಾ ಅಥವಾ ನಾಳೆ ಹೊಲಿಯೋಣ ನಾಡ್ದು ಹೊಲಿಯೋಣ ಅಂತ ಹೇಳ್ಬಿಟ್ಟು ಮುಂದೆ ಹಾಕ್ತೀರಾ? ನನಗೆ ನೀವು ಕಮೆಂಟ್ ಮಾಡಿ. ನಾವೇನು ಮಾಡ್ತೀನಿ ಅಂತಂದರೆ ಫಸ್ಟು ನನಗೆ ಕಸ್ಟಮರು ಮೊಬೈಲಲ್ಲಿ ಈ ಇಟ್ಕೊಂಡು ಬಂದಿರ್ತಾರೆ ಫೋಟೋ ನಾರ್ಮಲಾಗಿ, ಈ ಡಿಸೈನ್ ಸ್ಟಿಚ್ ಮಾಡಿ ಅಂತ ಕೊಟ್ಟಾಗ ನಮಗೆ ಅದರೊಳಗಡೆನೇ ನಾನು ಫುಲ್ಲು ಒಂಥರ ಇನ್ವಾಲ್ವ್ ಆಗಿಬಿಡ್ತೀನಿ. ಹೇಗೆ ಹೊಲಿಯೋದು ಹೇಗೆ ಹೊಲಿಯೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತೀನಿ. ಆದಷ್ಟು ನನಗೆ ಒಂದು ಯೋಚನೆಗೆ ಅದಷ್ಟು ಗೊತ್ತಾಗಲಿಲ್ಲ ಅಂದರೆ ನಾನು ಸರ್ಚ್ ಮಾಡಿ ಹುಡುಕಿ ನೋಡ್ತೀನಿ, ಒಂದೆರಡು ವೀಡಿಯೋ ನೋಡಿಬಿಟ್ಟು ಕಟ್ಟಿಂಗು ಸ್ಟಿಚಿಂಗು ಮಾಡ್ತೀನಿ. ಆದರೆ ಏನು ಮಾಡಿ ಅಂದರೆ ನಿಮ್ಗೆ ಯಾರಾದರೂ ನ್ಯೂ ಸ್ಟೈಲು ಫ್ಯಾಷನ್ ಬ್ಲೌಸನ್ನು ನೀವು ಸ್ಟಿಚ್ ಮಾಡಿ ಕೊಡಿ ಅಂತ ಅಂದಾಗ ಫಸ್ಟು ನೀವು ಅದನ್ನು ಪೆಂಡಿಂಗ್ ಇಡಬೇಡಿ. ಯಾಕಂದರೆ ಪೆಂಡಿಂಗ್ ಇಟ್ಟರೆ ಅದು ಪೆಂಡಿಂಗ್ ಆಗೇ ಹೋಗುತ್ತೆ. ಫಸ್ಟು ನೀವು ಆ ಡಿಸೈನ್ ಯಾವುದೇ ಡಿಸೈನ್ ಕೊಟ್ಟಿರಲಿ, ನೀವು ಒಂದು ವೇಸ್ಟ್ ಬಟ್ಟೆಲಾದರೂ ಟ್ರೈ ಮಾಡಿ ಟ್ರೈ ಮಾಡಿ, ಇಲ್ಲ ನಾನು ಹಾಳು ಮಾಡಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದರೆ ಡೈರೆಕ್ಟಾಗಿ ನೀವು ಅವ್ರು ಕೊಟ್ಟಿರೋಂಥ ಮೇನ್ ಫ್ಯಾಬ್ರಿಕಲ್ಲೇ ಸ್ಟಿಚ್ ಮಾಡ್ಬೋದು. ಮತ್ತು ಕಸ್ಟಮರ್ ಹೇಗೆ ಅಂದರೆ ಅವರು ಟೈಲರ್ ಆಗಿರೋಲ್ಲ, ಬರೀ ಕಸ್ಟಮರ್ ಆಗಿರ್ತಾರೆ. ಅವರಿಗೆ ಈ ಥರ ಹೊಲಿದ್ರೆ ಈ ರೀತಿ ಆಗುತ್ತೆ ಅನ್ನೋ ಒಂದು ಚಿಕ್ಕ ಒಂದು ಆಲೋಚನೆಯೂ ಇರೋಲ್ಲ. ಏನಂದರೆ ಒಂದೇನೋ ಫೋಟೋದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಬಿಡ್ತು ಅಂತ ಹೇಳಿಬಿಟ್ಟು ಅದೇ ಡಿಸೈನ್ ಬೇಕು ಅಂತ ಹೇಳ್ಬಿಟ್ಟು ಕೂತ್ಬಿಡ್ತಾರೆ. ಆದರೆ ಸ್ಟಿಚ್ ಆದಮೇಲೆ ನಾವು ಹೊಲ್ಸ್ಕೊಂಡಿರೋ ಬ್ಲೌಸು ನಮ್ಮ ಮನೆಯವ್ರನ್ನು ಎಲ್ಲ ನೋಡಿಬಿಟ್ಟು ಸಹಿತ ಪರವಾಗಿಲ್ಲ ಚೆನ್ನಾಗಿ ಹೊಲ್ಸ್ಕೊಂಡಿಯಾ ಅಂತ ಹೇಳಿದ್ರೆ ಓಕೆ, ಇದು ಎಂಥ ಬ್ಲೌಸ್ ಹೊಲ್ಸ್ಕೊಂಡಿದ್ಯಾ ನೀನು, ನಾಳೆಯಿಂದ ಈ ಬ್ಲೌಸ್ ಹಾಕಬೇಡ ಅಂತ ಹೇಳಿದ್ರೆ ಅಷ್ಟು ರೇಟ್ ಕೊಟ್ಟು ಹೊಲಿಸಿರೋ ಬ್ಲೌಸು ಸುಮ್ಮನೆ ಹಾಳಾಗುತ್ತೆ. ಆದರೆ ನೀವು ಕಸ್ಟಮರು ಈ ರೀತಿ ಡಿಸೈನ್ ಬ್ಲೌಸನ್ನು ಸ್ಟಿಚ್ ಮಾಡಿ ಅಂತ ಕೊಟ್ಟಾಗ ನೀವು ಫಸ್ಟ್ ಏನು ಮಾಡಬೇಕು ಅಂದರೆ ಅವ್ರಿಗೆ ಹೇಳಬೇಕು, ನೋಡಿ ಈ ಬ್ಲೌಸ್ ಸ್ಟಿಚ್ ಮಾಡಿದಾಗ ಹೀಗೆ ಆಗತ್ತೆ ಅಂತ ಹೇಳಿ ಅವರಿಗೆ ಅದ್ರ ಬಗ್ಗೆ ಪೂರ್ತಿ ತಿಳಿಸಿದಾಗ ಅವರು ಅಂದರೆ ಪರವಾಗಿಲ್ಲ ನಮ್ಮ ಮನೇಲಿ ಯಾರೂ ಬೈಯೋದಿಲ್ಲ ಈ ಥರ ಸ್ಟಿಚ್ ಮಾಡಿಸ್ಕೊಂಡ್ರು ಅಂತ ಅಂದರು ಸ್ಟಿಚ್ ಮಾಡಿಸ್ಕೊಳ್ತಾರೆ. ಆದರೆ ಅವರಿಗೆ ಅವರು ಹೇಳಿರೋಂಥ ಡಿಸೈನು ಯಾವ ರೀತಿ ಆಗತ್ತೆ ಸ್ಟಿಚ್ ಮಾಡಿದ್ಮೇಲೆ ಅಂಥೇಳಿ ಗೊತ್ತಿಲ್ಲ ಅಂದರೆ ಕೊನೆಗೆ ಸುಮ್ಮನೆ ಟೈಲರ್ಗಳ ಮೇಲೆ ಬ್ಲೆಂಡ್ ಮಾಡ್ತಾರೆ. ಅದಕ್ಕೆ ನಾನು ಹೇಳೋದಂದರೆ ಈಗ ನಾವು ಸ್ಟಿಚ್ ಮಾಡ್ತಾಯಿದ್ದೀವಲ್ಲ ಈ ಬ್ಲೌಸು ಬ್ಯಾಕ್ ಹುಕ್ಕು ಬ್ಲೌಸು, ಹಾಗೆಯೇ ಇದಕ್ಕೆ ಗ್ರಿಪ್ಪಾಗಿ ಒಂದೇ ಒಂದು ಲಾಡಿ ಕಟ್ಟೋದಕ್ಕೆ ಆ ಕಸ್ಟಮರ್ ಹೇಳಿದರು. ಅಂದರೆ ಒಂದೇ ಒಂದು ಡೋರಿ ಬರುತ್ತಲ್ವ, ಗೋಲ್ಡ್ ಕಲರ್ ಡೋರಿ, ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ನೋಡಿರ್ಬೋದು. ಗೋಲ್ಡ್ ಕಲರ್ ಡೋರಿ ಒಂದು ಸಿಂಗಲ್ಲಾಗಿ ಕಟ್ಟೋದಕ್ಕೆ ಬ್ಯಾಕಲ್ಲಿ ಹೇಳಿದರು. ಅಂದರೆ ಫ್ರಂಟ್ ಹುಕ್ಸ್ ಅಲ್ಲ ಇದು, ಬ್ಯಾಕ್ ಹುಕ್ಸು. ಫ್ರಂಟು ಕಪ್ಸ್ ಇಟ್ಟಿದ್ದೀವಿ ಮತ್ತು ಪ್ರಿನ್ಸ್ ಕಟ್ ಕೊಟ್ಟಿದ್ದೀವಿ. ಆದರೆ ನಾನು ಅವ್ರಿಗೆ ಹೇಳಿದೆ, ಈ ರೀತಿ ಒಂದು ಸಿಂಗಲ್ ಡೋರಿನ ಇಟ್ಕೊಂಡಾಗ ಗ್ರಿಪ್ ಅನ್ನೋದಿರಲ್ಲ, ಡಬಲ್ ಡೋರಿಯನ್ನೇ ಇಡ್ತೀವಿ. ಮತ್ತು ಇದು ಈ ಬ್ಲೌಸು ಸ್ಟಿಚ್ ಆದಮೇಲೆ ಈ ರೀತಿ ಕಾಣುತ್ತೆ. ಅಂದರೆ ಫಸ್ಟಿಗೆ ನಾವು ಹೇಳಿಬಿಟ್ರೆ ಅವರು ಯೋಚನೆ ಮಾಡಿ ಆದರೂ ಹೇಳ್ತಾರೆ. ಹೊಲ್ದಾಗಿ ಅವರು ಬ್ಲೌಸನ್ನು ವೇರ್ ಮಾಡಿದಾಗ ಅವರಿಗೆ ಅದು ಲುಕ್ಕಾಗಿ ಕಾಣಿಸಿಲ್ಲ ಅಂದಾಗ, ಅಯ್ಯೋ ನನಗೆ ಈ ಡಿಸೈನ್ ಇಷ್ಟ ಆಗಿಲ್ಲ, ಮನೇಲಿ ಬೈತಿದ್ದಾರೆ, ಮನೇಲಿ ಹೆಂಗೆಂಗೋ ಅಂತಿದ್ದಾರೆ ಅಂದವಾಗ ನಮಗೆ ಆ ಬ್ಲೌಸ್ ಮತ್ತೆ ನಮಗೆ ವೇರ್ ಮಾಡೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನೀವು ಕಸ್ಟಮರಿಗೆ ಬಿಡಿಸಿ ಹೇಳಬೇಕಾಗತ್ತೆ. ನನ್ನ ಹತ್ರ ಒಬ್ಬರು ಕಸ್ಟಮರ್ ಬಂದಿದ್ದರು.
ನಾಲ್ಕು ಬಾರ್ಡರ್ ಸೀರೆನ ತೊಗೊಂಡು ಬಂದು ಮಧುಬಾಲ ಬ್ಲೌಸನ್ನು ಸ್ಟಿಚ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾನೇನು ಹೇಳಿದೆ ಅಂದರೆ, ಈಗ ಅವರಿಗೆ ಏನು ಕಸ್ಟಮರು ಅವರಿಗೆ ಅದ್ರ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇರೋದಿಲ್ಲ. ನಾನೇನು ಹೇಳಿದೆ, ನೋಡಿ 4 ರೇಷ್ಮೆ ಸೀರೆನೇ ಇದೆ, 4ಕ್ಕೂ ರೇಷ್ಮೆ ಮಧುಬಾಲ ಬ್ಲೌಸು ಸ್ಟಿಚ್ ಮಾಡಿಸ್ಕೋಬೇಡಿ, ಒಂದು ಸ್ಯಾರಿಗೆ ನೀವು ಮಧುಬಾಲ ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ಳಿ, ಮತ್ತು ಉಳಿದಿರೋದನ್ನು ನಾರ್ಮಲಾಗಿ ಒಂದು ಎಂಬ್ರಾಯ್ಡ್ರಿ ಹಾಕ್ಸ್ಕೊಳ್ಳಿ, ಇನ್ನೊಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕ್ಸ್ಕೊಳ್ಳಿ, ಇನ್ನೊಂದು ನಾರ್ಮಲ್ ಸಿಂಪಲಾಗಿ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳಿದೆ. ಅವ್ರು ಯಾಕೆ 4ಕ್ಕೂ ಮಧುಬಾಲ ಬ್ಲೌಸ್ ಹೊಲೀರಿ ಅಂತ ಹೇಳಿದ್ರು. ಬೇಡ, ನಾವೀಗ ಹೊಸ ಹೊಸದಾಗಿ ಯಾವ ಡಿಸೈನ್ಗಳು ಬರ್ತಾ ಇರುತ್ತೆ ಅದೀಗ 6 ತಿಂಗಳಾದಮೇಲೆ ಅದು ಓಲ್ಡ್ ಆಗುತ್ತೆ. ಆಗ ನಾವು ಒಂದು ಸರಿ ಸ್ಯಾರಿ ಉಟ್ಟು ಅದನ್ನು ಒಂದು ಸತಿ ಗಾಡ್ರೇಜಲ್ಲಿ ಇಟ್ವಿ ಅಂದರೆ ನೆಕ್ಸ್ಟ್ ವರ್ಷವೇ ತೆಗಿತಾ ಇರೋದಲ್ವ. ಹಾಗಾಗಿ ನಾ ಹೇಳಿದೆ, ಏನೇ ನ್ಯೂ ಸ್ಟೈಲ್ ಬಂದ್ರೂ ಸಹಿತ ನೀವು ಅದನ್ನು ಎಕ್ಸ್ಟ್ರಾ ಬ್ಲೌಸ್ ಪೀಸಲ್ಲಾದರೂ ಹೊಲ್ಸ್ಕೊಬೋದು. ಈಗ ಯಾವುದೋ ಒಂದು ಡಿಸೈನು ನಾವು ಫೋಟೋ ನೋಡಿದ್ವಿ, ಇಲ್ಲ ಯಾರೋ ಹಾಕಿದ್ದು ನೋಡಿದ್ವಿ ಅಂದಾಗ ತುಂಬ ಇಷ್ಟ ಆಗುತ್ತೆ, ಈ ಡಿಸೈನ್ ನಾನು ಸ್ಟಿಚ್ ಮಾಡಿಸ್ಕೊಬೇಕು ಅಂದಾಗ ನೀವು ಎಕ್ಸ್ಟ್ರಾ ಸಿಲ್ವರ್ ಪೀಸ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಅಥವಾ ಕಡಿಮೆ ರೇಟಿನ ಸೀರೆಯಲ್ಲಿ ಒಂದರಲ್ಲಿ ನೀವು ಈ ರೀತಿ ಹೊಲ್ಸ್ಕೊಬೋದು. ಅದೇ ನ್ಯೂ ಫ್ಯಾಷನ್ ಬಂತು ಅಂತ ಈ 4-5 ಸ್ಯಾರಿನೂ ಅದೇ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳೋದು ಅಷ್ಟೊಂದು ಚೆನ್ನಾಗಿರಲ್ಲ. ಯಾಕಂದರೆ ಅದು ಸ್ಟೈಲ್ ಹೋದ್ಮೇಲೆ ಮತ್ತೆ ಅದು ಯಾವುದಕ್ಕೂ ಉಪಯೋಗ್ಸೋಕ್ಕೆ ಬರಲ್ಲ. ನಮ್ಗೆ ಓಲ್ಡ್ ಆಗಿಬಿಟ್ರೆ ಮುಗೀತು. ಒಂದು ವರ್ಷಕ್ಕೆ ಈ ವರ್ಷ ಇರೋ ಡಿಸೈನು ನೆಕ್ಸ್ಟ್ ವರ್ಷಕ್ಕೆ ಅದು ಓಲ್ಡ್ ಆಗಿರುತ್ತೆ. ನೋಡಿ, ನೀವು ಮೊದಲೆಲ್ಲ ಮಣಿ ಲೇಸ್ ಅಂತ ಹಚ್ಚುತ್ತಾಯಿದ್ರು, ಅದು ಆ ಟೈಮಲ್ಲಿ ಎಷ್ಟು ಓಡಿತ್ತು ಅಂದರೆ ನಮಗೆ ಅದು ಬಂಡಲ್ ತಂದು ತಂದು ಸಾಕಾಗಿತ್ತು. ಆದರೆ ಈಗ ಯಾರೂ ಸಹಿತ ಮಣಿ ಲೇಸನ್ನು ಹಚ್ಚಿಸ್ಕೊಳ್ಳೋದೇ ಇಲ್ಲ. ಅದು ಹಚ್ಚಿಸ್ಕೊಂಡು ಅಂದರೆ ಓ ಇದು ತುಂಬ ಹಳೆಯ ಬ್ಲೌಸು ಅಂತ ಅಲ್ಲೇ ಗೆಸ್ ಮಾಡಿಬಿಡ್ತಾರೆ. ಹಾಗಾಗಿ ನಾವು ಯಾವುದೇ ಫ್ಯಾಷನ್ ಬಂದ್ರೂ ಸಹಿತ ಫ್ಯಾಷನಬಲಾಗಿ ಹೊಲಿಸ್ಕೊಳ್ಳಿ. ಒಂದೊಂದು ಫ್ಯಾಷನ್ ಬಂದಾಗ ಒಂದೊಂದು ಸ್ಟಿಚ್ ಮಾಡಿಸ್ಕೋಬೇಕಾಗತ್ತೆ. ಈಗೆಲ್ಲ ಸ್ವಲ್ಪನೇ ಬಫ್ ಇರೋವಂಥ ಬ್ಲೌಸ್ಗಳು ಅಥವಾ ಬಾಹುಬಲಿ ಬ್ಲೌಸ್ಗಳು, ಪ್ರಿನ್ಸ್ ಕಟ್ ಬ್ಲೌಸ್ಗಳು ತುಂಬಾ ಓಡ್ತಾ ಇದೆ. ಆ ಬ್ಲೌಸನ್ನೆಲ್ಲ ನೀವು ಈಗ ಹೇಗಂದರೆ, ಈಗ ನಾರ್ಮಲ್ ಆಗಿರೋ blouse round neck, front back normal ಮತ್ತು ಸ್ಲೀವ್ ಉದ್ದ ಆ ರೀತಿದು ಸಾಮಾನ್ಯವಾಗಿ ಚೇಂಜ್ ಆಗಲ್ಲ. ಅಂದರೆ ಈಗ ಯಾವುದೇ ಥರ ಹೊಸ ಡಿಸೈನ್ ಬಂದ್ರೂ ಸಹಿತ ಬೇಗನೆ ಚೇಂಜ್ ಆಗಿಬಿಡುತ್ತೆ. ನಾವು ಒಂದು ಸತಿ ಸೀರೆ ಉಟ್ಟು ಇನ್ನು 2-3 ವರ್ಷ ಆ ಸೀರೆನೇ ಮುಟ್ತಾ ಇದ್ದು 4 ವರ್ಷ ಆದಮೇಲೆ ಆ ಸೀರೆ ಹಾಕಿ ಅದೇ ಪ್ಯಾಟ್ರನ್ ಬ್ಲೌಸನ್ನು ಹಾಕಿದಾಗ ಮಧುಬಾಲ ಬ್ಲೌಸ್ ಆಗಿರ್ಬೋದು, ಯಾವುದೇ ಪ್ಯಾಟ್ರನ್ ಬ್ಲೌಸ್ ಆಗಿರ್ಬೋದು, ಈಗ ಟ್ರೆಂಡಲ್ಲಿ ಇದೆ ಅಂದರೆ ಅದು ಫುಲ್ಲು ಅದು ರನ್ನಿಂಗು ಕಡಿಮೆ ಆಗಿರುತ್ತೆ. ಆಗ ನಾವು ಹಾಕೋದಕ್ಕೆ ಬರೋಲ್ಲ. ಆವಾಗ ನಾವು ಆ ಸ್ಯಾರಿಗೆ ಬೇರೆ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಬೇಕಾಗತ್ತೆ. ಅದನ್ನು ನೀವು ಕಸ್ಟಮರಿಗೆ ಬಿಡಿಸಿ ಹೇಳಬೇಕು, ಒಂದು ಸ್ಯಾರಿಯಲ್ಲಿ ಆ ರೀತಿ ನೀವು ಫ್ಯಾಷನ್ ಸ್ಟಿಚ್ ಮಾಡಿಸ್ಕೊಳ್ಳಿ, ಉಳ್ಕಿರೋದು ನಾರ್ಮಲಾಗಿ ಸ್ಟಿಚ್ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು.
ಮತ್ತು ಕಸ್ಟಮರಿಗೆ ಯಾವುದೇ ಥರನೂ ಅವರಿಗೆ ಡಿಸೈನ್ ಬಗ್ಗೆ ಗೊತ್ತಿರಲ್ಲ. ನಾವು ಈ ಡಿಸೈನ್ ಸ್ಟಿಚ್ ಮಾಡಿದ್ರೆ ಈ ರೀತಿ ಆಗತ್ತೆ ಅಂತ ಮುಂಚಿತವಾಗಿ ಹೇಳೋದೇ ನಮ್ಮ ಟೈಲರ್ಗಳ ಜಾಣ್ತನ ಅಂತ ಹೇಳ್ಬೋದು. ಹಾಗೆಯೇ ನಿಮ್ಗೆ ಯಾರಾದರೂ ಕಸ್ಟಮರು ಬಂದಾಗ, ಈಗ ರೇಷ್ಮೆ ಸೀರೆನೇ ತಂದಿರ್ತಾರೆ, ನೀವು ಬ್ಲೌಸ್ ಸ್ಟಿಚ್ ಮಾಡಿ ಅಂತ ತಂದಿರ್ತಾರೆ. ನೀವು ಆಯಿತು ಅಂತ ಬರೀ ಬ್ಲೌಸೇ ಸ್ಟಿಚ್ ಮಾಡಬಾರ್ದು, ಅವ್ರಿಗೆ ಹೇಳಬೇಕು ಇದಕ್ಕೆ ಕುಚ್ಚು ಹಾಕ್ಸ್ಕೊಡ್ಲಾ. ರೇಷ್ಮೆ ಸೀರೆ ತಂದಿರ್ತಾರೆ, ತುಂಬ ಚೆನ್ನಾಗಿ ತಂದಿರ್ತಾರೆ ಅಂದಾಗ ಇದಕ್ಕೆ ಎಂಬ್ರಾಯ್ಡ್ರಿ ಹಾಕ್ಸ್ಕೊಡ್ಲಾ, ಎಂಬ್ರಾಯ್ಡ್ರಿ ಮಾಡಿ ಬ್ಲೌಸ್ ಹೊಲಿಲ್ಲ ಅಂದಾಗ ನಿಮಗೆ ಒಂದು ಬ್ಲೌಸಲ್ಲಿ ಎಂಬ್ರಾಯ್ಡ್ರಿ ಪ್ಲಸ್ ಕುಚ್ಚು ಪ್ಲಸ್ ಸ್ಟಿಚಿಂಗು ಮತ್ತು ಜಿಗ್ಜಾಗು ಫಾಲ್ ಎಲ್ಲ ಸೇರಿಬಿಟ್ಟು ಒಂದು ಸ್ಯಾರಿಗೆ 2 ಅಥವಾ 2,500, 3,000 ಸಹಿತ ಒಂದು ಸ್ಯಾರಿ ಬ್ಲೌಸಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಯಾರೇ ಕಸ್ಟಮರ್ ಬಂದರೂ ಅವರಿಗೆ ಅಗತ್ಯ ಮತ್ತು ಅವರು ಏನೂ ಹೇಳಿರೋದಿಲ್ಲ, ನಾವಿಲ್ಲಿ ಹ್ಯಾಂಡ್ ಎಂಬ್ರಾಯ್ಡ್ರಿನೇ ಕೈಯಿಂದ ಹಾಕಿಸಿ ಇರೋದಾಗಿರ್ಬೋದು, ಮಿಷನ್ ಎಂಬ್ರಾಯ್ಡ್ರಿ ಕೈಯಿಂದ ಹಾಕ್ಸಿರೋದಾಗಿರ್ಬೋದು ಮಾಡಿ ಅವ್ರು ಬಂದು ನೋಡಿ ನಮಗಿದು ಬೇಡಿತ್ತು, ನೀವು ಮಾಡಿಬಿಟ್ರಿ, ಅದಕ್ಕೆ ನಾನು ದುಡ್ಡು ಕೊಡೋಲ್ಲ ಅಂದವಾಗ ಆ ದುಡ್ಡು ನಿಮ್ಮ ತಲೆ ಮೇಲೆ ಬರುತ್ತೆ. ಹಾಗಾಗಿ ಕಸ್ಟಮರ್ ಕೈಯಲ್ಲಿ ನಾನು ಹೇಳೋದೇನು ಅಂದರೆ, ಕಸ್ಟಮರ್ ಬಂದಾಗ ನೀವು ಎಷ್ಟೇ ಬ್ಯುಸಿಯಾಗಿ ಹೊಲಿತಾ ಇರಿ, ಆದರೆ ಅವರಿಗೆ ಟೈಮ್ ಕೊಟ್ಟು ಅವ್ರು ಏನೇನು ಹೇಳಿದ್ದಾರೆ ಅದ್ರ ಬಗ್ಗೆ ನೀವು ಸ್ವಲ್ಪ ಹೊತ್ತು ಮಾತಾಡಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ ಅವ್ರ ಹತ್ರ ಬಟ್ಟೆ ಇಸ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ, ಇದು ಕಟ್ ವರ್ಕ್ ಡಿಸೈನು ಯಾವ ರೀತಿ ಬರ್ತಿದೆ ಅಂತ. ನಾನಿದು
ಯಾಕೆ ಈ ಬ್ಲೌಸನ್ನು ನಾನು ಎಕ್ಸ್ಪ್ಲೈನ್ ಮಾಡಲಿಲ್ಲ ಅಂತಂದರೆ, ಇದು ವೈಟು ಮಿಷನ್ ಆಗಿರೋದ್ರಿಂದ ಹಾಗೆಯೇ ವೈಟ್ ಬ್ಲೌಸು ಸ್ಟಿಚ್ ಮಾಡ್ತಾ ಇರೋದ್ರಿಂದ ನಾನು ಎಕ್ಸ್ಪ್ಲೇನ್ ಜಾಸ್ತಿ ಮಾಡಿ ಹೇಳೋಕ್ಕೆ ಹೋಗಿಲ್ಲ. ಹಾಗೆಯೇ ನೀವು ನೋಡ್ಕೊಳ್ಳಿ, ನಿಮಗೆ ಇದೇ ರೀತಿ ಡಿಸೈನು ನಮಗೆ ಹೇಳ್ಕೊಡಿ ಮೇಡಮ್ ನೀಟಾಗಿ ಅಂತಂದರೆ, ನಾನು ಬೇರೆ ಸ್ವಲ್ಪ ಡಾರ್ಕ್ ಕಲರ್ ಬ್ಲೌಸು ಸ್ಟಿಚ್ಚಿಂಗಿಗೆ ಬಂದಾಗ ನಿಮಗೆ ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಮೊನ್ನೆ ಒಂದು ನಾನು ಪ್ರಿನ್ಸ್ ಕಟ್ ಬ್ಲೌಸನ್ನು ಸಹಿತ ಕಟ್ಟಿಂಗ್ ಮಾಡೋದನ್ನು ಹೇಳ್ಕೊಟ್ಟೆ, ಆದರೆ ಆ ಬ್ಲೌಸಿನ ಸ್ಟಿಚ್ಚಿಂಗನ್ನು ಹಾಕಿಲ್ಲ. ಯಾಕಂದರೆ ಅದು ಲೈಟ್ ಸ್ಕೈ ಬ್ಲೂ ಕಲರು, ಈ ಮಿಷನ್ ಮೇಲೆ ಸ್ಟಿಚ್ ಮಾಡುವಾಗ ನೀಟಾಗಿ ಗೊತ್ತಾಗೋದಿಲ್ಲ. ಈ ಬ್ಲೌಸು ಅಷ್ಟೇ, ನಾನು ಈಗ ಎಕ್ಸ್ಪ್ಲೈನ್ ಮಾಡಿದ್ರೂ ಸಹಿತ ನಿಮಗೆ ಅಷ್ಟಾಗಿ ಗೊತ್ತಾಗಲ್ಲ. ಈ ಮಿಷನ್ ಮೇಲೆ ಡಾರ್ಕ್ ಕಲರ್ ಗ್ರೀನ್ ಅಥವಾ ಮೆರೂನ್ ಇಂಥ ಬಣ್ಣಗಳು ಎದ್ದು ಕಾಣುತ್ತೆ. ನಾವು ಏನಾದರೂ ನಿಮಗೆ ಹೇಳ್ಕೊಟ್ರೆ ಅರ್ಥ ಆಗೋ ಹಾಗಿರುತ್ತೆ.
ಹಾಗಾಗಿ ನಿಮಗೆ ಒಂದು ಈ ರೀತಿ ಡಿಸೈನ್ ಹೊಲಿಯೋದಕ್ಕೆ ಒಂದು ಮೋಟಿವೇಶನ್ ವೀಡಿಯೋನೇ ಹಾಕೋಣ, ವಾಯ್ಸ್ ರೆಕಾರ್ಡ್ ಮಾಡಿ ಅಂದ್ಬಿಟ್ಟು ನಾನಿವತ್ತು ಈ ರೀತಿ ನಿಮಗೊಂದು ಒಳ್ಳೆ ಸ್ಟಿಚಿಂಗ್ ಮಾಡೋದಕ್ಕೆ ಮೋಟಿವೇಶನ್ ಆಗಿ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನಾದರೂ ನಿಮ್ಗೆ ಈ ಬ್ಲೌಸು ಸ್ಟಿಚ್ ಮಾಡೋದು ನೀವು ನೋಡ್ತಾ ಇದ್ದೀರಾ ಅಂದರೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು, ನಾನು ಹೇಳ್ತೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ದರು, ನೀವು ಕಟ್ಟಿಂಗ್ ತೋರಿಸ್ತೀರಲ್ಲ ಅದೇ ವಿಡಿಯೋನೇ ಸ್ಟಿಚಿಂಗು ಹಾಕಿ ಅಂದ್ಬಿಟ್ಟು. ನಾನು ಕಟ್ಟಿಂಗ್ ಹಾಕಿಬಿಟ್ಟು ಅಪ್ಲೋಡ್ ಮಾಡಿದಾಗ ಅಷ್ಟೊಂದು ರೆಸ್ಪಾನ್ಸ್ ಇರೋದಿಲ್ಲ. ನಾನು ಆ ಬ್ಲೌಸು ಸ್ಟಿಚ್ ನೋಡಿ 2-3 ದಿವಸ ವೆಯ್ಟ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ಟಿರ್ತೀನಿ. ನಂತರ ಕಮೆಂಟ್ ಮಾಡ್ತಾರೆ ಬ್ಲೌಸ್ ಸ್ಟಿಚ್ ಮಾಡೋದನ್ನ ವೀಡಿಯೋ ಹಾಕಿ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ನೀವು ಯಾವ ವಿಡಿಯೋ ಕೇಳಿದರೂ ಸಹಿತ ನಾನು ಅಪ್ಲೋಡ್ ಮಾಡ್ತೀನಿ. ಆದರೆ
ಕೆಲವೊಂದು ನೋಡಿ ಈ ರೀತಿ ಮಿಷನ್ ಮೇಲೆ ವೈಟ್ ವೈಟ್ ಮೇಲೇ ಕಾಣಿಸ್ತಾ ಇಲ್ಲ. ಇದರ ಬಗ್ಗೆ ನಾನು ಡೀಟೇಲಾಗಿ ಎಷ್ಟೆಷ್ಟು ಇಂಚು ತಗೊಂಡೆ ಅಂತ ಹೇಳ್ಕೊಡೋದಕ್ಕೆ ಕರೆಕ್ಟಾಗಿ ಗೊತ್ತಾಗ್ತಿರ್ಲಿಲ್ಲ. ನಾನು ಎಡಿಟ್ ಮಾಡಿಬಿಟ್ಟು ವಾಯ್ಸ್ ರೆಕಾರ್ಡನ್ನು ಅರ್ಧ ಕೊಟ್ಟೆ. ನಂತರ ನಂಗೆ ಅನ್ನಿಸ್ತು ನಿಜವಾಗ್ಲೂ ಅದು ಗೊತ್ತಾಗೋದಿಲ್ಲ, ಯಾಕಂದರೆ ಮಿಷನ್ನು ವೈಟು ಮತ್ತು ಬ್ಲೌಸು ಸಹಿತ ಬಾದಾಮಿ ಕಲರು. ಹಾಗಾಗಿಗೋಸ್ಕರ ನಾನು ಯಾವುದೇ ಥರ ನಿಮಗೆ ಇದರ ಒಂದು ಎಕ್ಸ್ಪ್ಲೇನ್ ಮಾಡಿಲ್ಲ. ಹಾಗೆಯೇ ಏನಾದರೂ ನಿಮಗೆ ಈ ರೀತಿ ಬ್ಲೌಸನ್ನು ನನಗೆ ಸ್ಟಿಚ್ ಮಾಡೋದನ್ನು ಎಕ್ಸ್ಪ್ಲೇನ್ ಮಾಡಿ ಮೇಡಮ್ ಅಂದರೆ ನೆಕ್ಸ್ಟ್ ನಾನು ಕಟ್ ವರ್ಕ್ ಬ್ಲೌಸ್ ಸ್ಟಿಚ್ ಮಾಡುವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆಯೇ ನೋಡಿ, ಡಿಸೈನ್ ಬ್ಲೌಸ್ ಬಂದಾಗ ಫಸ್ಟು ನೀವು ಡೈರೆಕ್ಟಾಗಿ ಮೇಯ್ನ್ ಬಟ್ಟೆಗೆ ನೀವು ಸ್ಟಿಚ್ ಮಾಡೋದಕ್ಕೆ ಹೋಗಬೇಡಿ. ವೇಸ್ಟ್ ಬಟ್ಟೆಲಿದ್ದರೆ ನೀವು ಸ್ಟಿಚ್ ಮಾಡಿಕೊಂಡು ಬರೀ ಬ್ಯಾಕಲ್ಲಿ ಡಿಸೈನ್ ಏನಿರ್ತಾರೆ ಅಂದರೆ ಬ್ಯಾಕಷ್ಟೇ ಕಟ್ ಮಾಡಿಕೊಂಡು ಡಿಸೈನ್ ಮಾಡಿ ನೋಡಿ ಒಂದು ಸರಿ. ಯಾಕಂದರೆ ಎಷ್ಟೇ ಗೊತ್ತಿದ್ರೂ ಸಹಿತ ಒಂದೊಂದು ಸಲ ತುಂಬಾ ಗೊತ್ತಾಗೋದೇ ಇಲ್ಲ, ಅಯ್ಯೋ ಈ ತಪ್ಪಾಗ್ಬಿಡ್ತಲ್ಲ, ಹಿಂಗೆ ಮಾಡಬಾರ್ದಿತ್ತು, ನಾನು ನೋಡ್ಕೋಬೇಕಿತ್ತು, ನಂತರ ನಾನು ಸ್ಟಿಚ್ ಮಾಡಬೇಕಿತ್ತು ಅಂತ ಅನಿಸುತ್ತೆ. ನೋಡಿ, ಎರಡೂ ಪೀಸು ಈ ರೀತಿ ರೆಡಿ ಆಯಿತು. ರೆಡಿ ಆದಮೇಲೆ ಬಾರ್ಡರ್ ಬಂದುಬಿಟ್ಟು ಈ ರೀತಿ ವಿ ಶೇಪಿಗೆ ಕೊಡ್ತೀವಿ. ಅದನ್ನು ನಾವು ಇಲ್ಲಿ ಕ್ಯಾನ್ವಾಸ್ ಕಾಣ್ತಿದೆಯಲ್ಲ ನಿಮಗೆ, ಕ್ಯಾನ್ವಾಸ್ ಮತ್ತು ಲೈನಿಂಗ್ ಹಾಕಿ ಮೇಯ್ನ್ ಫ್ಯಾಬ್ರಿಕ್ ಹಾಕಿ ಸ್ಟಿಚ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸ್ ಮಾತ್ರ. ಇದು 8.5 ಎದೆ ಸುತ್ತಳತೆಯ ಅಳತೆ ಬ್ಲೌಸು ಸ್ಟಿಚಿಂಗ್ ಆಗಿರುತ್ತೆ. ನೋಡಿ, ಈ ರೀತಿ ಬಾರ್ಡ್ರಿಗೆ ಕೊಟ್ಬಿಟ್ಟು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀವಲ್ಲ ನಾವು, ಬಾರ್ಡ್ರಿಗೆ ಕೊಟ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡಬೇಕಾಗತ್ತೆ.
ನಾವು ಸ್ಟಿಚ್ ಮಾಡ್ತಿರೋ ಈ ಡಿಸೈನರ್ ಬ್ಲೌಸು ನಿಮಗೆಲ್ಲ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಈಗ ನಾವು ಬ್ಯಾಕಲ್ಲಿ ಕಟ್ ವರ್ಕನ್ನ ಹೊಲಿದಾಯಿತು. ಈಗ ಬ್ಯಾಕಲ್ಲಿ ನಾವು ಡೀಪು ಇಟ್ಬಿಟ್ಟು ಒಂದೇ ಒಂದು ಸಿಂಗಲ್ ಈ ರೀತಿ ಡೋರಿನ ಮಾಡಿ ಅಂದಿದ್ರು. ಸಿಂಗಲ್ ಡೋರಿ ಬೇಡ ಅಂದ್ಬಿಟ್ಟು ಡಬಲ್ ಡೋರಿ ಮಾಡ್ತಾಯಿದ್ದೀವಿ. ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸಿಂಗಲ್ ಡೋರಿಗಿಂತಲೂ. ಈಗೆಲ್ಲ ಈ ರೀತಿ ನ್ಯೂ ಫ್ಯಾಷನ್ ಬ್ಲೌಸ್ಗಳು ಬಂದುಬಿಟ್ಟಿದೆ. ನಮಗೆ ಡಿಸೈನರ್ ಬ್ಲೌಸ್ ಬಂದರೆ ದಿನಕ್ಕೆ ಜಾಸ್ತಿ ಬಟ್ಟೆ ಹೊಲಿಯೋದಕ್ಕಾಗೋದಿಲ್ಲ. ಹಾಗೆಯೇ ನಾರ್ಮಲ್ ಬ್ಲೌಸ್ ಆದರೆ ದಿನಕ್ಕೆ 10 ಬ್ಲೌಸ್ ರೆಡಿ ಮಾಡ್ತೀವಿ. ನಾರ್ಮಲ್ ಇಲ್ಲ ಡಿಸೈನರ್ ಬ್ಲೌಸ್ ಕೊಟ್ಟಿದ್ರು ಅಂತಂದರೆ ತುಂಬಾ ಖರ್ಚಾಗುತ್ತೆ. ತುಂಬ ಸಲ ಏನಾಗುತ್ತೆ ಅಂದರೆ ಕಸ್ಟಮರು ಡಿಸೈನ್ ಬ್ಲೌಸನ್ನು ಕೊಟ್ಟಾಗ ತುಂಬ ತಲೆನೋವುತ್ತೆ, ಅಯ್ಯೋ ಏನಪ್ಪ ಈ ರೀತಿ ಡಿಸೈನ್ ಕೊಟ್ಬಿಟ್ರು, ನಾನು ಸ್ಟಿಚ್ ಮಾಡೋದೇ ಇಲ್ಲ ಅಂದ್ಬಿಟ್ಟು ಅದನ್ನು ತೆಗೆದು ನಾವು ಸ್ಟಿಚ್ ಮಾಡಿದ್ರೆ ಆಯಿತು, ಸ್ಟಿಚ್ ಮಾಡಿದ್ರೆ ಆಯಿತು ಅಂತ ಮೂಲೆಯಲ್ಲಿ ಇಟ್ಟಿರ್ತೀವಿ. ಅದು ನಾವು ಆ ಕೆಲಸನ ಫಸ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ನಾವು ನ್ಯೂ ನ್ಯೂ ಫ್ಯಾಷನ್ ಡಿಸೈನ್ ಬ್ಲೌಸನ್ನು ಕಲಿತಾಗ ಮಾತ್ರ ನಮ್ಮ ಕೆಲಸಕ್ಕೆ ಒಂದು ವ್ಯಾಲ್ಯೂ ಬರೋದು. ಇವತ್ತಿರೋಂತಹ ಒಂದು ಫ್ಯಾಷನ್ನು ನಾಳೆ ಇರೋದಿಲ್ಲ, ನಾಳೆ ಇರೋ ಫ್ಯಾಷನ್ನು ನಾಡಿದ್ದಿರೋದಿಲ್ಲ. ಪ್ರತಿದಿನ ಫ್ಯಾಷನ್ನೇ. ಅದರಲ್ಲೂ ಬಟ್ಟೆ ಸ್ಟಿಚ್ ಮಾಡ್ತಿದ್ದಾರೆ ಅಂದರೆ ಅವರಿಗೆ ವರ್ಷ ಪೂರ್ತಿಯೂ ಕೆಲಸ ಇದ್ದಿದ್ದೇ. ಯಾಕಂದರೆ ಬಟ್ಟೆ ಸ್ಟಿಚ್ಚು ವರ್ಷ ಪೂರ್ತಿಯೂ ಜನ ತಗೊಳ್ತಾನೆ ಇರ್ತಾರೆ, ಸ್ಟಿಚ್ ಮಾಡಿಸ್ತಾನೆ ಇರ್ತಾರೆ. ಅದರಲ್ಲೂ ಸಹಿತ ಈ ಮಾರ್ಚ್, ಏಪ್ರಿಲ್, ಮೇ ತಿಂಗಳು, ಅದು ಬಿಟ್ಟರೆ 2 ತಿಂಗಳು ಸ್ವಲ್ಪ ಫ್ರೀಯಾಗಿದ್ದರು, ಸ್ವಲ್ಪ ತುಂಬಾ ಫ್ರೀ ಅಲ್ಲ, ಸ್ವಲ್ಪ ಫ್ರೀಯಾಗಿ ಇರ್ತಾರೆ ಟೈಲರ್ಸು. ಆದರೆ ನಾವು ಮಾತ್ರ ಯಾವುದೇ ಥರ ಮಾರ್ಚ್, ಏಪ್ರಿಲ್, ಮೇ ಯಾವುದೇ ಥರ ಫಂಕ್ಷನಿಗೂ ಹೋಗಲಿಲ್ಲ.
ನಾವು ಬಟ್ಟೆ ಹೊಲಿಯೋದ್ರಲ್ಲೇ ಬ್ಯುಸಿ ಆಗಿಬಿಟ್ವಿ. ನೋಡಿ, ಆ ಟೈಮಲ್ಲಿ ಸ್ವಲ್ಪ ಅಮೌಂಟ್ ದುಡ್ಕೊಂಡ್ರೆ ಅಷ್ಟೇ. ಮತ್ತು ನಮಗೆ ಅನ್ಸೀಸನಲ್ಲಿ ಬೇಕು ಅಂದರೆ ಯಾರೂ ಕೊಡೋದಿಲ್ಲ. ಈಗ ಅನ್ಸೀಸನ್ ಸ್ಟಾರ್ಟ್ ಆಗ್ತಾಯಿದೆ. ಇನ್ನೇನು ಆಷಾಢ ಸ್ಟಾರ್ಟ್ ಆದ ತಕ್ಷಣ ಅನ್ಸೀಸನ್ ಅನ್ನೋದು ಶುರುವಾಗ್ಬಿಡುತ್ತೆ. ನೋಡಿ, ಈ ರೀತಿ ತೆಗಿಬೇಕಾಗತ್ತೆ.
ಫ್ರೆಂಡ್ಸ್, ಬ್ಯಾಕಲ್ಲಿ ಈ ರೀತಿ ಉಲ್ಟಾ ಮಾಡಿಬಿಟ್ಟು ಸ್ಟಿಚ್ ಹಾಕ್ಕೊಂಡು ಜಾಯಿಂಟ್ ಮಾಡೋದು. ಇದು ಕಲರ್ ಕಾಂಟ್ರಾಸ್ಟ್ ಆಗಿದ್ದಕ್ಕೆ ಈ ಡಿಸೈನ್ ಮಾಡಿದ್ದು ಸಹಿತ ತುಂಬ ಚೆನ್ನಾಗಾಯಿತು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಈ ಡಿಸೈನ್ ಅರ್ಥ ಆಯಿತಾ ಇಲ್ಲ ಏನಾದ್ರು ಸ್ವಲ್ಪ ಗೊತ್ತಾಯಿತು ಸ್ವಲ್ಪ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಯಾಕಂದರೆ ನಾನು ಒಂದು ಒಳ್ಳೆ ಮೋಟಿವೇಶನ್ ವಿಡಿಯೋ ಮಾಡಬೇಕಿತ್ತು, ಅದನ್ನು ಕೊಡಬೇಕಿತ್ತು, ಹಾಗಾಗಿ ವಿಡಿಯೋ ಮಾಡ್ಕೊಂಡ್ವಿ. ಹಾಗೆ ಬ್ಲೌಸ್ ಹೇಗೆ ಬಂದಿದೆ ಅಂತಲೂ ಸಹಿತ ಕಮೆಂಟ್ ಹಾಕಿ. ಹಾಗೆ ನಿಮಗೇನಾದರೂ ಇದರಲ್ಲಿ ಡೌಟ್ಸ್ ಇದ್ದರೂ ಸಹಿತ ನನಗೆ ಕಮೆಂಟ್ ಹಾಕಿ. ಹಾಗೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸ್ ಮಾತ್ರ. ಸ್ವಲ್ಪ ಕೆಲಸ ಆಯಿತು ನಮಗೆ. ನಿನ್ನೆ ಸಂಜೆ ಕೊಟ್ಟಿದ್ದರು ಈ ಬ್ಲೌಸನ್ನು, ಬೆಳಗ್ಗೆ 12 ಗಂಟೆ ಅನ್ನೋಷ್ಟೊತ್ತಿಗೆ ರೆಡಿ ಮಾಡಾಗಿತ್ತು. ನಾನು ಹಾಗೆ ವಿಡಿಯೋ ಮಾಡ್ಕೊಳ್ತೀನಿ, ಹೊಸದಾಗೇನೋ ಇದೆ ಬ್ಲೌಸಲ್ಲಿ ಅಂದ್ಬಿಟ್ಟು. ನಾರ್ಮಲ್ ಕಟ್ಟಿಂಗೆ boat cutting, prince cut, front belt ಪಟ್ಟಿ ನೋಡಿದ್ರಲ್ವ, ಇದೇ ರೀತಿಯೇ ನಾವು ಯಾವುದಾದ್ರೂ ಬ್ಲೌಸು ಡಿಸೈನ್ ಬ್ಲೌಸ್ ಕೊಟ್ಟರೆ ಫಸ್ಟು ನಾವು ಅದನ್ನು ಸ್ಟಿಚ್ ಮಾಡಿ ಮನಸ್ಸು ನಿರಾಳ ಆದಮೇಲೆ ನಾವು ಬೇರೆ ಬಟ್ಟೆಗೆ ಕೈ ಹಾಕೋದು. ನಿನ್ನೆ ಸಂಜೆ ಕೊಟ್ಟೋಗಿದ್ರು, ಇವತ್ತು ಬೆಳಗ್ಗೆ ಕಪ್ಸ್ ಎಲ್ಲ ತರಿಸ್ಬಿಟ್ಟು ಲೈನಿಂಗ್ ಎಲ್ಲ ತರಿಸ್ಬಿಟ್ಟು ಸ್ಟಿಚ್ ಮಾಡೋದ್ರಲ್ಲಿ ಇಷ್ಟೊತ್ತು ಆಯಿತು ಬ್ಲೌಸಿಗೆ. ನಾವು ಈ ಬ್ಲೌಸಿಗೆ 1.5 ಗಂಟೆ ಸ್ಟಿಚ್ ಮಾಡೋದಕ್ಕೆ ತೊಗೊಂಡಿದ್ದೀವಿ. ಯಾಕಂದರೆ ಫ್ರಂಟಲ್ಲಿ ಕಪ್ಸ್ ಇಟ್ಟಿದ್ದೀವಿ, ಹಾಗೆ ಪ್ರಿನ್ಸ್ ಕಟ್ ಕೊಟ್ಟಿದ್ದೀವಿ, ಮತ್ತು ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ಬ್ಯಾಕಲ್ಲಿ ಕಟ್ ವರ್ಕ್ ಡಿಸೈನ್ ಅಂತಾರೆ. ಇದಕ್ಕೆ ನೀವೇನೂ ಇಲ್ಲ, ಬೋಟ್ ನೆಕ್ ನಾರ್ಮಲ್ ಕಟ್ಟಿಂಗ್ ಹಾಕ್ಕೊಂಡ್ರೆ ಸಾಕು. ಫ್ರಂಟಲ್ಲಿ ನಾರ್ಮಲ್ಲು, ಬ್ಯಾಕಲ್ಲಿ ಬೋಟ್ ನೆಕ್ಕು ತುಂಬ ಈಸಿಯಾಗಿ ಬರುತ್ತೆ. ಹಾಗೆಲ್ಲ ನೀವೆಲ್ಲ ಕೇಳೋದು, ಈ ಬ್ಲೌಸಿಗೆ ಎಷ್ಟು ತಗೊಳ್ತೀರಾ? ಕೊನೆಯದಾಗಿ ಬರುವಂಥ ಪ್ರಶ್ನೆನೇ ಅದು, ಈ ಬ್ಲೌಸಿಗೆ ನೀವು ಎಷ್ಟು ತಗೊಳ್ತೀರಾ? ಈ ಬ್ಲೌಸಿಗೆ ನಾನು 500 ತಗೊಳ್ತೀನಿ, ಯಾಸ್ಮಿನ್ಗೆ 250 ಕೊಡ್ತೀನಿ. ನೋಡಿ, ಈ ಬ್ಲೌಸಿಗೆ 500 ತೊಗೊಂಡ್ರೆ ಕಟ್ಟಿಂಗೆಲ್ಲ ನಂದೇ, ಲೈನಿಂಗ್ ನಂದೇ, ಹಾಗೆ ಡೋರಿ ನಂದೇ, ಪ್ರತಿಯೊಂದು ಹುಕ್ಸು ಕಾಜಿ ಎಲ್ಲ ನಂದೇ. ಹಾಗಾಗಿ ಅವಳಿಗೆ 250 ಕೊಟ್ಬಿಟ್ಟು ನಾನು 500 ಹೇಳ್ತೀನಿ. ಅಕಸ್ಮಾತ್ 50 100 ಚೌಕಾಸಿ ಮಾಡಿದರೂ ಸಹಿತ 450 ಅಂತೂ ಗ್ಯಾರಂಟಿ ತಗೊಳ್ತೀವಿ. ನೀವು ಈ ರೀತಿ ಕಟ್ ವರ್ಕ್ ಡಿಸೈನನ್ನು ಸ್ಟಿಚ್ ಮಾಡಿದ್ರೆ ಎಷ್ಟು ಅಮೌಂಟ್ ತಗೊಳ್ತೀರಾ ಅಂತ ನನ್ನ ವೀಡಿಯೋ ನೋಡಿದಂಥ ವ್ಯೂವರ್ಸು, ನನ್ನ ವೀಡಿಯೋ ಎಲ್ಲ ನೋಡೋರೆಲ್ಲ ಟೈಲರ್ಸೇ ಅಂತ ಗೊತ್ತು. ಹಾಗಾಗಿ ನೀವು ಈ ರೀತಿ ಸ್ಟಿಚ್ ಮಾಡಿದ್ರೆ ಎಷ್ಟು ತಗೊಳ್ತೀರಾ, ನಿಮ್ಮೂರಲ್ಲಿ ಎಷ್ಟಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಅಟ್ಯಾಚ್ ಮಾಡಬೇಕು. ತುಂಬಾ ಈಸಿ, ನೋಡೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಕ್ಯಾನ್ವಾಸ್ ಕೊಟ್ಟೆಲ್ಲ ಸ್ಟಿಚ್ ಮಾಡಬೇಕು.
ಈ ವಿಡಿಯೋದಲ್ಲಿ ಅಂದರೆ ಬಾದಾಮಿ ಕಲರೇ ಬ್ಲೌಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ನಾನು ಹೇಳಬೇಕು ಅಂತ ಅಂದ್ಕೊಂಡೆ, ಇದ್ರ ವಿವರಣೆ ಕೊಡಬೇಕು ಅಂತ. ಆದರೆ ಮಿಷನ್ ವೈಟ್ ಆಗಿರೋದ್ರಿಂದ ಹೊಲಿದಿದ್ದು ಏನೂ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಮತ್ತು ಬೇರೆ ಇನ್ನೊಂದು ಬ್ಲೌಸಲ್ಲಿ ಇದೇ ಥರ ಡಿಸೈನ್ ಮಾಡಿಸ್ಬಿಟ್ಟು ನಿಮಗೆ ವಿಡಿಯೋ ಹಾಕ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಮೋಟಿವೇಶನ್ ಇರಲಿ ಅಂದ್ಬಿಟ್ಟು ನಾನು ಸ್ಟಿಚ್ ಮಾಡಿದೆ. ಮತ್ತು ನೆಕ್ಸ್ಟು ಈಗ ಅಮೌಂಟ್ ಆಯಿತು, ಡಿಸೈನ್ ಬ್ಲೌಸು ಸ್ಟಿಚ್ ಆಯಿತು. ಹಾಗೆ ಈ ರೀತಿ ಹೊಸ ಬ್ಲೌಸು ಡಿಸೈನ್ ಬ್ಲೌಸನ್ನು ನಾವು ಟ್ರೈ ಮಾಡಿದಾಗ ಕಸ್ಟಮರ್ಗೆ ಇಷ್ಟ ಆಗಲಿಲ್ಲ ಅಂದರೆ ಏನು ಮಾಡೋದು ಅಂತೇಳಿ ನೀವೆಲ್ಲ ಕೇಳ್ಬೋದು. ಅದು ಒಂದು ಯಕ್ಷ ಪ್ರಶ್ನೆನೇ ಅನ್ಬೋದು. ಯಾಕಂದರೆ ನಾವು ಮೊಬೈಲಲ್ಲಿ ತೋರಿಸ್ತಾರೆ, ಒಂದು ಡಿಸೈನನ್ನು ಸ್ಟಿಚ್ ಮಾಡ್ತೀವಿ, ಆ ಡಿಸೈನ್ ನನಗೆ ಇಷ್ಟ ಆಗಿಲ್ಲ, ಯಾಕೋ ನನಗದು ಸರಿಯಾಗಿ ಕೂರ್ತಾ ಇಲ್ಲ, ನಿಲ್ತಾ ಇಲ್ಲ ಅಂತೇಳಿ ಈ ರೀತಿ ಕಮೆಂಟ್ ಮಾಡ್ತಾರೆ. ಆವಾಗ ನೀವು ಏನು ಮಾಡಬೇಕು ಅಂತಂದರೆ, ನಾನು ಅದಕ್ಕೆ ಹೇಳೋದು, ಈ ರೀತಿ ಏನಾದರೂ ನಿಮಗೆ ನ್ಯೂ ಫ್ಯಾಷನ್ ಡಿಸೈನ್ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಕೊಟ್ಟರು ಅಂದರೆ ನೀವು ನಿಮ್ಮ ಅಳತೆಗೆ ಒಂದು ವೇಸ್ಟ್ ಬಟ್ಟೆಯಲ್ಲಿ ಸ್ಟಿಚ್ ಮಾಡಿಕೊಂಡು ನೋಡ್ಕೊಬೋದು. ಆ ರೀತಿ ಮಾಡೋದ್ರಿಂದನೂ ಸಹಿತ ನಿಮಗೊಂದು ರೀತಿ ಧೈರ್ಯ ಬರುತ್ತೆ. ಡೈರೆಕ್ಟಾಗಿ ನೀವು ಮೇಯ್ನ್ ಫ್ಯಾಬ್ರಿಕ್ಕಿಗೆ ಈ ರೀತಿ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಮಾಡಿ ಹಾಳಾಗತ್ತೆ ಅನ್ನೋ ಅನುಭವ ಇದ್ದರೆ ನೀವು ಬ್ಯಾಕಷ್ಟೇ ಟ್ರೈ ಮಾಡಿ, ತುಂಬಾ ಈಸಿಯಾಗಿ. ನಾವು ಹಾಗೆ ಒಂದೊಂದು ಸರಿ ಇವತ್ತು ನಾವು ಡೈರೆಕ್ಟಾಗಿ ಮೇಯ್ನ್ ಬಟ್ಟೆಗೆ ಟ್ರೈ ಮಾಡಿದಾಗಿತ್ತು. ತುಂಬಾ ಹೆದರಿಕೆ ಇತ್ತು, ಏನಾಗುತ್ತಪ್ಪ ಬ್ಲೌಸು ಅಂತ. ಇಲ್ಲ, ಈ ಬ್ಲೌಸು ತುಂಬ ಚೆನ್ನಾಗಾಗಿತ್ತು. ಯಾಕಂದರೆ ಇದು ನನ್ನ ಸೈಜಿಂದ ಅಳತಿದೆ, 34 ಸೈಜ್ ಅಳತಿದೆ ಬ್ಲೌಸ್ ಆಗಿರೋದ್ರಿಂದ ನನಗೆ ನಾನೇ ವೇರ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಾಗಿತ್ತು ಬ್ಲೌಸ್ ಮಾತ್ರ. ಯಾರಿಗಾದರೂ ಈ ರೀತಿ ಕಟ್ ವರ್ಕ್ ಡಿಸೈನ್ ಬ್ಲೌಸು ಹೇಳ್ಕೊಡಿ ಅಂತ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡಿದ್ರೆ ನಿಮಗೆ ಹೇಳ್ಕೊಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ thanks ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.